ಮುರಾರ್ಜಿ ದೇಸಾಯಿ ಶಾಲೆಗೆ ಧಿಡೀರ್ ಭೇಟಿ ನೀಡಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಕಂದಗಲ್ಲ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ಶಾಲೆ ವಿದ್ಯಾರ್ಥಿಗಳಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಇಂದು ಮುಂಜಾನೆ ಮುರಾರ್ಜಿ ದೇಸಾಯಿ ಶಾಲೆಗೆ ಧಿಡೀರ್ ಭೇಟಿ ನೀಡಿ ಶಿಕ್ಷಕರು, ಸಿಬ್ಬಂದಿಗಳನ್ನು ತರಾಟೆಗೆ ತೆಗೆದುಕೊಂಡಿರುವಂತಹ ಘಟನೆ ನಡೆದಿದೆ. ಶಾಲೆಯ ಕೊಠಡಿಗಳಿಗೆ, ಅಡುಗೆ ಮನೆ, ಶೌಚಾಲಯ, ಭೋಜನಾಲಯ, ಬಾಲಕರ ವಸತಿ ನಿಲಯಕ್ಕೆ ವಿದ್ಯಾರ್ಥಿಗಳೊಂದಿಗೆ ಭೇಟಿ ನೀಡಿದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಮಕ್ಕಳು ಅನುಭವಿಸುತ್ತಿರುವ ತೊಂದರೆಗಳಾದ ಕುಡಿಯುವ ನೀರಿನ ಸಮಸ್ಯೆ, ಶೌಚಾಲಯ ಸ್ವಚ್ಛತೆ ಇರುವುದು ಇರದಿರುವುದು, ಸಮಾಜಶಾಸ್ತ್ರ ವಿಷಯದಲ್ಲಿ ಶಿಕ್ಷಕರು ಸರಿಯಾಗಿ ಬರದೇ ಇರುವುದು ಹಾಗೂ ಪಾಠ ಮಾಡದೆ ಅರ್ಥ ಆಗದೇ ಇರುವುದು, ಊಟ ಮಾಡುವಾಗ ಊಟದಲ್ಲಿ ಹುಳುಗಳು ಬರುತ್ತವೆ ಮಕ್ಕಳಿಂದಲೇ ಆಲಿಸಿದರು. ನಂತರ ಮಕ್ಕಳೊಂದಿಗೆ ಶಾಲೆಯ ಅಡುಗೆ ಕೊಠಡಿ ಭೇಟಿ ನೀಡಿ ಅಡುಗೆಯಲ್ಲಿ ಮಕ್ಕಳಿಗೆ ಹುಳಗಳು ಬರುತ್ತಿದ್ದು, ಮಕ್ಕಳಿಗೆ ಶುಚಿಯಾದ ಅಡುಗೆ ಮಾಡಲು ಸಿಬ್ಬಂದಿಗಳಿಗೆ ತಮ್ಮ ಮಕ್ಕಳಿಗೆ ತಾವು ಮನೆಯಲ್ಲಿ ಇದೇ ರೀತಿ ಮಾಡುತ್ತೀರಾ, ನೀವು ಸರಿಯಾಗಿ ಇನ್ಮುಂದೆ ನೀಡದಿದ್ದರೆ ನಿಮ್ಮನ್ನ ಕೆಲಸದಿಂದ ತೆಗೆದುಹಾಕಲಾಗುವುದು ಎಂದು ಖಡಕ್ ವಾರ್ನಿಂಗ್ ನೀಡಿದರು. ಮಕ್ಕಳೇ, ಯಾರೂ ಭಯಪಡಬೇಡಿ, ನಿಮ್ಮ ಜೊತೆ ನಾನಿದ್ದೇನೆ ಎಂದ ಶಾಸಕ ಕಾಶಪ್ಪನವರ್ ಶಾಲೆಯ ಭೇಟಿ ವೇಳೆ ಮಕ್ಕಳು ಹೆದರುತ್ತಿರುವುದನ್ನು ಕಂಡು ಯಾರೂ ಹೆದರುವ ಅವಶ್ಯಕತೆ ಇಲ್ಲ, ಯಾರಾದರೂ ತೊಂದರೆ ಕೊಟ್ಟರೆ ನೇರವಾಗಿ ನನಗೆ ಕರೆ ಮಾಡಿ ಎಂದು ವಿದ್ಯಾರ್ಥಿಗಳಿಗೆ ತಮ್ಮ ಮೊಬೈಲ್ ನಂಬರ್ ನೀಡಿದರು. ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಆಲಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಸ್ಥಳದಲ್ಲೇ ಅಧಿಕಾರಿಗಳಿಗೆ ಕರೆ ಮಾಡಿ ಇಲ್ಲಿನ ಸಮಸ್ಯೆಗಳನ್ನು ಬಗೆಹರಿಸಿ ಮತ್ತು ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡುತ್ತಿರುವ ಶಿಕ್ಷಕರನ್ನ ಅಮಾನತು ಮಾಡುವಂತೆ ಅಧಿಕಾರಿಗಳಿಗೆ ತಿಳಿಸಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಕಾಶಪ್ಪನವರ್, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕಂದಗಲ್ ತಮಗಾಗುತ್ತಿರುವ ತೊಂದರೆಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸಿದ್ದಾರೆ. ಶಾಲೆಯ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆಯನ್ನ ವಿದ್ಯಾರ್ಥಿಗಳಿಗೆ ನೀಡಿದ್ದಾರೆ. ವರದಿ ಮಹಂತೇಶ್ ಕುರಿ.
ಮಾಡಿದ್ರಲ್ಲಮ್ಮ, ನಿಮ್ಮ ಮನೆಗೆ ಹೆಂಗಿರ್ತೀರಿ, ನಿಮ್ಮ ಮಕ್ಳಿಗೆ ಹೆಂಗೆ ಊಟ ಮಾಡಿಸ್ತೀರಿ, ಹಂಗೆ ಮಾಡಿಸ್ಬೇಕು. ಆ ನೀವು ಹೆಣ್ಮಕ್ಳು ಈ ನಮೂನಿ, ತಾಯಂದ್ರೆ ಈ ನಮೂನಿ ಮಾಡಿದ್ರೆ ಹೆಂಗೆ ಮಕ್ಕಳ ಪರಿಸ್ಥಿತಿ ಹೆಂಗೆ? ಹಿಂಗಾದ್ರೆ ನಿಮ್ಮ ಮಕ್ಳಿಗೆ ತಿನ್ನಿಸ್ತೀರಿ, ಭಾಳ ಏನಾರು ಹಾಕಿ ಒಂದರ ಕಲ್ಲಿದ್ರೆ ಬಿಡುದಿಲ್ಲ. ಹಾಂ,
ನೂರಾರು ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ರಿ, ಕಂಪ್ಲೇಂಟ್ ಮಾಡಿ.
ಬಂದು ಯಾರ್ಯಾರು ಇಲ್ಲಿ ತಪ್ಪು ಮಾಡಿದಾರೆ, ಏನೇನು ಕಂಡಿದೆ ನನ್ನ ಗಮನಕ್ಕೆ, ಸರ್ಕಾರ ಗಮನಕ್ಕೆ ತಂದು ಎಲ್ಲವನ್ನು ಬದಲಿ ಮಾಡಿ ಕೊಡ್ತೀನಿ. ಆಯ್ತಾ? ಆಯ್ತಮ್ಮ, ಆಯ್ತು, ಖಂಡಿತ ಮಾಡಿಸ್ತೀನಿ. ಓಕೆ, thank you. ಸರಿ, ನೀವು ವಿದ್ಯಾಭ್ಯಾಸ ಬಗ್ಗೆ ಗಮನಕ್ಕೆ ತಗೊಳ್ಳಿಯಮ್ಮ. ಓಕೆ.